ಬಿಜೆಪಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ ಅನ್ನೋ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಹೇಳಿಕೆಗೆ ಸಂಸದ BY Raghavendra ತಿರುಗೇಟು ಕೊಟ್ಟಿದ್ದಾರೆ. ನಮ್ಮಲ್ಲಿ ಹೈಕಮಾಂಡ್ ಇದೆ, ಅದನ್ನ ನೋಡ್ಕೊಳ್ಳುತ್ತೆ, ನಾಲ್ಕು ಗೋಡೆಗಳ ಮಧ್ಯೆ ಮಾತಾಡಬೇಕು ಅಂತ ಹೇಳೋ ಮೂಲಕ ಕುಮಾರ್ ಬಂಗಾರಪ್ಪ ಅವರ ಹೇಳಿಕೆಗೆ ಸಂಸದ ರಾಘವೇಂದ್ರ ಟಾಂಗ್ ಕೊಟ್ಟಿದ್ದಾರೆ.
ಎಲ್ಲಕ್ಕೂ ಕೂಡ ಆ ಥರ ಎಲ್ರಿಗೂ ಕೂಡ ಕೆಪಾಸಿಟಿ ಇದೆ, ತಪ್ಪೇನಿಲ್ಲ. ನಮ್ಮ ಗೌರವಾನ್ವಿತ ನಮ್ಮ ಹಾಲಪ್ಪನವರು ರಾಜ್ಯದ ಉಪಾಧ್ಯಕ್ಷ ಇದ್ದಾರೆ. ಮತ್ತೆ ಎಲ್ಲ ಕಾರ್ಯಕರ್ತನಿಗೂ ಕೂಡ ಇವತ್ತು ಸಾಮಾನ್ಯ ಕಾರ್ಯಕರ್ತರು ಕೂಡ ಇವತ್ತು ದೇಶ ಆಳುವಂತ ಜಾಗದಲ್ಲಿ ಇವತ್ತು ನಮ್ಮ ಮುಖಂಡರಾಗಿ ನಾವು ನೋಡ್ತಾ ಇದ್ದೀವಿ. ಅದನ್ನ ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ರಾಷ್ಟ್ರೀಯ ಪಕ್ಷ ಯಾವುದೇ ಆ ಕ್ರೈಟೀರಿಯಾ ನೋಡುತ್ತೆ ನಂಗೆ ಅನ್ಸಲ್ಲ. ಯಾರು ಎಲ್ಲರೂ ಕೂಡ ತೆಗೆದುಕೊಂಡು ಹೋಗುವಂತ ಒಂದು ಒಂದು ದಕ್ಷತೆ ಇರುವಂಥವ್ರನ್ನ ಗುರುತಿಸುವಂತ ಕೆಲಸ ಮಾಡುತ್ತೆ. ಈ ಸದ್ಯಕ್ಕೆ ವಿಜೇಂದ್ರ ಅವರು ತಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಅವ್ರ ನೇತೃತ್ವದಲ್ಲಿ ಸಂಘಟನೆಯನ್ನು ಕಟ್ತಾ ಇದ್ದೀವಿ ಸರ್. ಎಲ್ಲ ಹೈಕಮಾಂಡ್ ಇದಕ್ಕೆಲ್ಲದಕ್ಕೂ ಕೂಡ ನಮ್ಮ ಹೈಕಮಾಂಡ್ ಉತ್ತರ ಕೊಡುತ್ತೆ. ಅದಕ್ಕಿಂತ ಹೆಚ್ಚು ನಾನೊಬ್ಬ ಸಂಸತ್ ಸದಸ್ಯ, ನಮ್ಮ ಗೌರವಾನ್ವಿತ ರಾಜ್ಯ ಉಪಾಧ್ಯಕ್ಷ ಇದ್ದಾರೆ, ಪಕ್ಷದ ಜವಾಬ್ದಾರಿ ಹೊತ್ತಂತ ಉತ್ತರ ಕೊಡ್ತಾರೆ ಅದಕ್ಕೆ. ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ಒಬ್ಬ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಕೇವಲ 2-3 ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಡಿಕ್ಲೇರ್ ಆಗತ್ತೆ. ಆಗಿಂದ ಈಗಿನವರು ಕೂಡ ಒಬ್ಬ ದಕ್ಷ ನಾಯಕನಾಗಿ ಇಡೀ ಸಂಘಟನೆಯನ್ನ ರಾಜ್ಯದಲ್ಲಿ ತೆಗೆದುಕೊಂಡಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನನಗೆ ಅದ್ರಿಗಿಂತ ಹೆಚ್ಚು ನನ್ನ ಕಳವಳಕ ನನಗೆ ಅನ್ಸಿರೋದೇನು ಅಂದ್ರೆ, ನಂದು MP election ಆಯ್ತು, ನಂದು MLA election ಮುಗಿದಾಯ್ತು, ಇನ್ನು ನಮ್ಮ MLA MP election ಬರೋದು ಇನ್ನು 4 ವರ್ಷ ಆಗುತ್ತೆ. ಆದ್ರೆ ಇವತ್ತು ನಡೀತಾ ಇರೋದು ನಮ್ಮ ಕಾರ್ಯಕರ್ತರ ವ್ಯವಸಾಯ ಉತ್ಪನ್ನ VSSN society election ನಡೀತಾ ಇದೆ. ನಾಳೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಡೀಬೋದು. ಇವತ್ತು ರಾಜ್ಯ ಸರ್ಕಾರದ್ದು ಸ್ಟೇಟ್ಮೆಂಟ್ ಬಂದಿದೆ, ನಾಳೆ ಗ್ರಾಮ ಪಂಚಾಯತಿಗೂ ಕೂಡ ರಾಜಕೀಯ ಪಕ್ಷಗಳ ಚಿಹ್ನೆಯನ್ನು ಯಾಕೆ ಕೊಡಬಾರ್ದು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಈ ಚುನಾವಣೆ ನಮ್ಮ ಕಾರ್ಯಕರ್ತ ಚುನಾವಣೆ ಈ ಸಂದರ್ಭದಲ್ಲಿ ಬರ್ತಿರೋಂಥ ಈ ಸಂದರ್ಭದಲ್ಲಿ ಯಾರೇ ತಮ್ಮ ಆಕಾಂಕ್ಷೆಗಳ ಮನಸ್ಸಲ್ಲಿ ಏನೇ ಇದ್ರೂ ಕೂಡ ಮಾತಾಡ್ಲಿಕ್ಕೆ 4 ಗೋಡೆ ಇದೆ, ಪ್ರಸ್ತಾಪ ಮಾಡಕ್ಕೆ ಅನೇಕ ವಿಚಾರಗಳು ಮಾಡ್ಲಿಕ್ಕೆ ಹಿರಿಯ ನಾಯಕರುಗಳಿದ್ದಾರೆ. ಇಲ್ಲಿ ನಮ್ಮ ಕಾರ್ಯಕರ್ತ ವಿಶ್ವಾಸ ತುಂಬುವಂತ ಕಾರ್ಯ ಆಗ್ಬೇಕೇ ಹೊರತು ಇವತ್ತು ಅವ್ರ ಚುನಾವಣೆ ನಾಳೆ ನಾವೆಲ್ಲರೂ ಸೇರಿ ಮಾಡ್ಬೇಕಾಗಿದೆ. ಅದಕ್ಕೆ ವಿಶ್ವಾಸ ಅವ್ರಿಗೆ ಪೂರಕವಾದಂಥ ವಾತಾವರಣವನ್ನ ಸೃಷ್ಟಿ ಮಾಡ್ಬೇಕಂದ್ರೆ ನಮ್ಮಂತ ನಾಯಕರುಗಳು ಕರ್ತವ್ಯ. ಆ ದಿಕ್ಕಲ್ಲಿ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಂತೀನಿ.